ಎಲ್ಲರಿಗೂ LIVE MEDIAದ ಹೊಸ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಹೇಳುವ ವಿಷಯ, ನೀವು ಈಗಷ್ಟೇ ಥಂಬ್ನೈಲ್ನಲ್ಲಿ ಕಂಡಂತೆಯೇ ಕೇರಳ ಮೂಲದ ನರ್ಸಾದ nimishapriya ಎಂಬವರ ಗಲ್ಲು ಶಿಕ್ಷೆಯು ಮುಂದೂಡಿಕೆಯಾದ ಕುರಿತಾಗಿದೆ. ಅದಕ್ಕಿಂತ ಮುಂಚಿತವಾಗಿ ಈ ಚಾನಲನ್ನು ನೀವು ಮೊದಲನೇದಾಗಿ ಕಾಣುವುದಾದರೆ ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಹತ್ತಿರದಲ್ಲಿರುವಂತಹ ಬೆಲ್ಲೈಕನನ್ನು ಕೂಡ ಹೊಡೆಯಿರಿ. ಆದ್ದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳು ಕೂಡ ನಿಮ್ಮ ನೋಟಿಫಿಕೇಷನ್ ಬಾರ್ಗೆ ಬಂದು ಸೇರುವುದು. ವಿಡಿಯೋಗೆ ಕಾಲಿಡೋಣ. ಪ್ರೀತಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ಕೂಡ ತಿಳಿದಿರುವಂತೆಯೇ ಕೇರಳ ಮೂಲದ ನರ್ಸಾದ nimishapriya ಅವರಿಗೆ yaman ಸರ್ಕಾರವು ಜುಲೈ ಹದಿನಾ ಹದಿನಾರನೇ ತಾರೀಕಿನಂದು ಗಲ್ಲು ಶಿಕ್ಷೆಯನ್ನು ವಿಧಿಸಿತ್ತು. ಆದರೆ ಕೇರಳದ ವಿದ್ವಾಂಸ ಎ ಪಿ ಅಬೂಬಕರ್ ಮುಸ್ಲಿಯಾರ್ ರವರ ಮಧ್ಯಸ್ಥಿಕೆಯ ಮೂಲಕ ಆ ಗಲ್ಲು ಶಿಕ್ಷೆಯು ಮುಂದೂಡಲಾಗಿದೆ. ಇನ್ನು ಈ ನಿಮಿಷಪ್ರಿಯಾಗೆ ಗಲ್ಲು ಶಿಕ್ಷೆಯು ಲಭಿಸಲಿರುವ ಕಾರಣವೇನೆಂದು ಕೇಳಿದರೆ, ಅವರು ಕೆಲವು ವರ್ಷಗಳ ಮುಂಚೆ yaman ದೇಶಕ್ಕೆ ನರ್ಸಿಂಗ್ ಓದಿ ಅಲ್ಲಿ ಕೆಲಸಕ್ಕಾಗಿ ಹೋಗಿ ಹಲವಾರು ವರ್ಷಗಳ ಕಾಲ ಅಲ್ಲೇ ಕೆಲಸ ಮಾಡಿ ಕೊನೆಗೆ ಯಮನ್ನಲ್ಲೊಂದು ಕ್ಲಿನಿಕನ್ನು ಪ್ರಾರಂಭಿಸಬೇಕೆಂದು ತೀರ್ಮಾನಿಸಿದರು. ಕೊನೆಗೆ ಯಮನ್ನಲ್ಲೊಂದು ನಿಯಮವಿತ್ತು, ಏನೆಂದರೆ ಯಮನ್ನಲ್ಲಿ ಯಾರಾದರೂ ಕ್ಲಿನಿಕನ್ನು ಪ್ರಾರಂಭಿಸುವುದಾದರೆ ಅವರೊಂದಿಗೆ ಯಮನ್ನ ಒಂದು ಪ್ರಜೆಯು ಪಾರ್ಟ್ನರ್ ಆಗಿ ಇರಬೇಕು ಎಂಬುದಾಗಿತ್ತು. ಆದ್ದರಿಂದ ಈ nimishapriya ಎಂಬ ಈ ಸ್ತ್ರೀಯು ಯಮನ್ನ ಪ್ರಜೆಯಾದ ತಲಾಲ್ ಎಂಬವರೊಂದಿಗೆ ಸಂಪರ್ಕವನ್ನು ಬೆಳೆಸಿ ಅವರೊಂದಿಗೆ ಈ ಒಂದು ಕ್ಲಿನಿಕನ್ನು ಪ್ರಾರಂಭಿಸಲು ತೀರ್ಮಾನಿಸಿದರು. ಆ ತಲಾಲ್ ಎಂಬ ಯುವಕನು ಈ nimishapriya ಅವಳನ್ನು ವಂಚಿಸಿ ಅವಳ ಪಾಸ್ಪೋರ್ಟನ್ನು ತೆಗೆದಿಟ್ಟು ಅವಳನ್ನು ಮೆಂಟಲಿ ಟಾರ್ಚರ್ ಮಾಡಲು ಪ್ರಾರಂಭಿಸಿದರು. ಇದರಿಂದ ಬೇಸರಗೊಂಡ ಈ nimishapriya ಎಂಬ ಈ ಸ್ತ್ರೀಯು ಊರಿಗೆ ಬರಲು ಬೇಕಾಗಿ ಪಾಸ್ಪೋರ್ಟನ್ನು ಅವರಿಂದ ಕಸಿದು ತೆಗೆಯಲು ನೋಡಿದರು. ಆದರೆ ಅವರು ನೀಡದೇ ಇದ್ದಾಗ ಅವರಿಗೆ ಮತ್ತು ಬರುವಂತಹ ಇಂಜೆಕ್ಷನ್ ಅನ್ನು ಕೊಟ್ಟು ಅದು ಓವರ್ ಆದಾಗ ಆ ವ್ಯಕ್ತಿಯು ಮರಣ ಹೊಂದಿದರು. ಇದರಿಂದ nimishapriya ಅವರು ತಲೆಮರೆಸಿಕೊಳ್ಳಲು ಪ್ರಯತ್ನಿಸಿದಾಗ ಅವರು ಯಮನ್ನ ಗಡಿಭಾಗದಲ್ಲಿ ಸಿಲುಕಿಕೊಂಡಿದ್ದಾರೆ. ನಂತರ yaman ನ್ಯಾಯಾಲಯವು ಇವರಿಗೆ ಜುಲೈ ಹದಿನಾರರಂದು ಗಲ್ಲು ಶಿಕ್ಷೆಯನ್ನು ವಿಧಿಸಿತ್ತು. ಈ ಗಲ್ಲು ಶಿಕ್ಷೆಯನ್ನು ರದ್ದುಗೊಳಿಸಲು ಬೇಕಾಗಿ nimishapriya ಕುಟುಂಬವು ಅದೆಷ್ಟೋ ಪ್ರಯತ್ನಗಳನ್ನು ಪಟ್ಟಿತ್ತು. ಕೇಂದ್ರ ಸರ್ಕಾರದಲ್ಲಿ ಹೇಳಿ ಕೇಂದ್ರ ಸರ್ಕಾರದ ಮೂಲಕ ಹಲವಾರು ಪತ್ರಗಳನ್ನು yaman ಸರ್ಕಾರಕ್ಕೆ ನೇರವಾಗಿ ಕಳುಹಿಸಿದರು. ಆದರೆ yaman ಸರ್ಕಾರವು ಹೇಳಿದ್ದು, ಭಾರತದ ಈ ಪತ್ರವನ್ನು ನಾವು ಸ್ವೀಕರಿಸಲ್ಲ, ಇನ್ನು ಬೇಕಾದರೆ ಪರಿಗಣಿಸಬೇಕಾದರೆ ಜುಲೈ ಹದಿನೆಂಟರಂದು ನಾವು ನೋಡೋಣ. ಹದಿನೆಂಟರಂದು ನೋಡುವುದಾದರೆ ಹದಿನಾರರಂದೇ ಗಲ್ಲು ಶಿಕ್ಷೆಯು ನಡೆಯಬೇಕಿತ್ತು. ಗಲ್ಲು ಶಿಕ್ಷೆಯು ಜಾರಿಯಾದ ನಂತರ ಭಾರತದ ಪತ್ರವನ್ನು ನೋಡಿ ಯಾವುದೇ ಪ್ರಯೋಜನವಿಲ್ಲವಲ್ಲವೇ? ಆದ್ದರಿಂದ ಈ nimishapriya ಕುಟುಂಬವು ನೇರವಾಗಿ ಮತ್ಯಾವುದಾದರೂ ದಾರಿ ಇದೆಯೇ ಎಂದು ನೋಡಿದಾಗ ಕೊನೆಯದಾಗಿ ಅವರಿಗೆ ಸಿಕ್ಕಿದಂತಹ ಒಂದು ದಾರಿ ಎಂದರೆ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಅವರೊಂದಿಗೆ ಮಾತನಾಡಿ yaman ಸರ್ಕಾರದೊಂದಿಗೆ ನೇರವಾಗಿ ಸಂಪರ್ಕಿಸಿ ಅವಳನ್ನು ಬಿಡುಗಡೆಗೊಳಿಸುವುದು ಎಂದಾಗಿತ್ತು. ಎ ಪಿ ಉಸ್ತಾದ್ರವರನ್ನು ಚಾಂಡಿ ಉಮ್ಮನ್ ಎಂಬಂತಹ ಒಂದು ಎಮ್ ಎಲ್ ಎಯ ಮೂಲಕ ಸಂಪರ್ಕಿಸಿ ಅವರಲ್ಲಿ ವಿಷಯಗಳನ್ನು ಪ್ರಸ್ತಾವಿಸಿ ಸಹಾಯವನ್ನು ಕೋರಿದಾಗ ಎ ಪಿ ಉಸ್ತಾದ್ರವರು ಜಾತಿ ಮತ ಧರ್ಮವನ್ನು ಭೇದ ಭಾವವನ್ನು ತೋರಿಸದೆ ನಾವೆಲ್ಲರೂ ಒಂದು ಎಂಬ ಭಾವನೆಯಲ್ಲಿ ನೇರವಾಗಿ ಉಸ್ತಾದರಿಗೆ ಅತ್ಯಂತ ಸಂಪರ್ಕವಿರುವ yaman ನ ಅತಿ ದೊಡ್ಡ ಪಂಡಿತ ಉಮರ್ ಬಿನ್ ಹಫೀಲ್ ಎಂಬಂತಹ ಆ ಒಂದು ತಂಗಳರವರೊಂದಿಗೆ ನೇರವಾಗಿ ಮಾತುಕತೆಯನ್ನು ನಡೆಸಿ ಆ ಆ ಪಂಡಿತನು ಆ yaman ದೇಶದಲ್ಲಿರುವ ಪಂಡಿತರನ್ನು ಒಗ್ಗೂಡಿಸಿ ವಿಷಯಗಳನ್ನು ಮಾತನಾಡಿ ನೇರವಾಗಿ ಅಲ್ಲಿನ ಜಡ್ಜ್ಗೆ ವಿಷಯವನ್ನು ತಿಳಿಸಿದಾಗ ಆ ಜಡ್ಜ್ರವರು nimishapriya ಎಂಬ ಈ ಸ್ತ್ರೀಯ ಜುಲೈ ಹದಿನಾರರಂದು ನಡೆಯಬೇಕಿದ್ದ ಆ ಗಲ್ಲು ಶಿಕ್ಷೆಯನ್ನು ಮುಂದೂಡಿದರು ಎಂಬಂತಹ ಒಂದು ಪತ್ರವನ್ನು ನೇರವಾಗಿ ಎ ಪಿ ಉಸ್ತಾದ್ರವರಿಗೆ ಕಳುಹಿಸಿಕೊಟ್ಟರು ಮತ್ತು ಅವರ ಫೇಸ್ಬುಕ್ ಪೋಸ್ಟ್ನ ಮೂಲಕ ಅವರು ಲೋಕಕ್ಕೆ ತಿಳಿಸಿದರು. ಅಷ್ಟಕ್ಕೂ ದೊಡ್ಡ ಪವರ್ಫುಲ್ ಆದ ಮೋದಿ ಸರ್ಕಾರ, ಅಂದರೆ ಈಗಿನ ಕೇಂದ್ರ ಸರ್ಕಾರವು ಶ್ರಮಿಸಿಯೂ ಆಗದಂತಹ ಒಂದು ವಿಷಯವು ಬರೀ ಒಂದು ವಿದ್ವಾಂಸರಾದ ಎ ಪಿ ಉಸ್ತಾದ್ರವರ ಪ್ರಯತ್ನದಿಂದ ಅದು ಸಾಧ್ಯವಾಗಿದ್ದರೆ ಎ ಪಿ ಉಸ್ತಾದ್ರವರ ಪವರ್ ಎಷ್ಟೆಂದು ನಮಗೆ ಇದರಿಂದ ತಿಳಿಯಬಹುದು. ಅಷ್ಟು ದೊಡ್ಡ ಕೇಂದ್ರ ಸರ್ಕಾರ ಹಾಗೂ ಸುಪ್ರೀಂ ಕೋರ್ಟ್ ಇದರಲ್ಲಿ ಪ್ರಯತ್ನಪಟ್ಟು ಸಿಗದೇ ಇದ್ದರೂ ಕೂಡ ಎ ಪಿ ಉಸ್ತಾದ್ರವರ ಒಂದೇ ಒಂದು ಮಾತುಕತೆಯ ಮೂಲಕ ಇಷ್ಟೊಂದು ದೊಡ್ಡ ಕ್ರಾಂತಿಯು ಇಲ್ಲಿ ಉಂಟಾಗಿದ್ದರೆ ಎ ಪಿ ಉಸ್ತಾದ್ರವರ ಅಂತಾರಾಷ್ಟ್ರೀಯ ಮಟ್ಟದ ಸ್ಥಾನ ಎಷ್ಟೆಂದು ನಾವು ತಿಳಿಯಬೇಕಿದೆ. nimishapriya ಎಂಬ ಈ ಸ್ತ್ರೀಯು ಮಾಡಿದಂತಹ ಪ್ರಕರಣವು ಅತಿ ದೊಡ್ಡ ಪ್ರಕರಣವಾಗಿದೆ. ಆದರೂ ಕೂಡ ಎ ಪಿ ಉಸ್ತಾದ್ರವರು ಈ ಮನವಿಯನ್ನು ಮಾಡಿದ್ದು ಯಾಕೆಂದರೆ ಇಸ್ಲಾಂ ಧರ್ಮದಲ್ಲಿ ದಿಯತ್ ಅಂದರೆ ಬ್ಲಡ್ ಮನಿ ಎಂಬಂತಹ ಒಂದು ಸಿಸ್ಟಮ್ ಇದೆ. ಯಾರಾದರೂ ಒಬ್ಬರನ್ನು ಕೊಂದರೆ ಆ ಕೊಲ್ಲಲ್ಪಟ್ಟಂತಹ ಆ ವ್ಯಕ್ತಿಯ ಕುಟುಂಬಸ್ಥರು ನಮಗೆ ಇಷ್ಟು ಹಣವನ್ನು ನೀಡಿದರೆ ನಿಮಗೆ ನಾವು ಕ್ಷಮೆಯನ್ನು ನೀಡುತ್ತೇವೆ ಎಂದು ತೃಪ್ತಿಪಟ್ಟರೆ ಅವರಿಗೆ ಅಷ್ಟು ಹಣ ನೀಡಿದರೆ ಆ ಗಲ್ ಗಲ್ಲು ಶಿಕ್ಷೆಯನ್ನು ಅಥವಾ ಮತ್ತಿತರ ಶಿಕ್ಷೆಯನ್ನು ರದ್ದುಗೊಳಿಸಬಹುದು ಎಂಬಂತಹ ಆ ಒಂದು ನಿಯಮವು ಇಸ್ಲಾಮಿನಲ್ಲಿದೆ. ಆದ್ದರಿಂದ ಎ ಪಿ ಉಸ್ತಾದರವರು ಈ ನಿಯಮದ ಮೂಲಕ nimishapriya ಎಂಬಂತಹ ಈ ಸ್ತ್ರೀಯನ್ನು ಮರಳಿ ಭಾರತಕ್ಕೆ ತರೋಣ ಎಂಬ ಸ್ಥಿತಿಯಲ್ಲಿ yaman ದೇಶದ ಆ ಅಧಿಕಾರಿಗಳೊಂದಿಗೆ ಮಾತನಾಡಿದರು. ಆದ್ದರಿಂದ ಆ ಆ ಜಡ್ಜ್ಗಳು ಈ ವಿಷಯವನ್ನು ಪರಿಗಣಿಸಿ ಆ ಕುಟುಂಬಸ್ಥರೊಂದಿಗೆ ಮಾತನಾಡಲು ಬೇಕಾಗಿ ಸಮಯಾವಕಾಶಕ್ಕಾಗಿ ಈ ಗಲ್ಲು ಶಿಕ್ಷೆಯನ್ನು ಮುಂದೂಡಿದರು ಎಂದು ನಮಗೆ ತಿಳಿಯಲು ಸಾಧ್ಯವಾಯಿತು. ಆದರೆ ಈ ಒಂದು ತಲಾಲ್ ಎಂಬಂತಹ ಆ ವ್ಯಕ್ತಿಯ ಸಹೋದರನು ಇದೀಗ ಬಹಳ ಅಧಿಕವಾಗಿ ಸೋಷಿಯಲ್ ಮೀಡಿಯಾಗಳ ಮೂಲಕ, ಫೇಸ್ಬುಕ್ ಮೂಲಕ ನಮ್ಮ ಕುಟುಂಬಸ್ಥರು ಯಾವುದೇ ರೀತಿಯಲ್ಲೂ ಕ್ಷಮೆಯನ್ನು ನೀಡುವುದಿಲ್ಲ, ಅವರು ಮಾಡಿದಂತಹ ತಪ್ಪಿಗೆ ಅವರು ಶಿಕ್ಷೆಗೆ ಗುರಿಯಾಗಲೇಬೇಕು ಎಂದು ಹೇಳುತ್ತಾ ಫೇಸ್ಬುಕ್ ಪೋಸ್ಟ್ಗಳನ್ನು ಅವರು ಇದೀಗ ಹಾಕುತ್ತಿದ್ದಾರೆ. ಅದರ ಕಮೆಂಟ್ ಬಾಕ್ಸ್ನಲ್ಲಿ ಭಾರತೀಯ ಮೂಲದ ಅಥವಾ ಬ ಕೇರಳದ ವ್ಯಕ್ತಿಗಳು ಕಮೆಂಟನ್ನು ಹಾಕುತ್ತಿದ್ದಾರೆ. ಏನಂದರೆ ಅವರಿಗೆ ಮತ್ತಷ್ಟು ಕೋಪವು ಏರಿಕೊಳ್ಳುವಂತಹ ಅಧಿಕ ಕಮೆಂಟ್ಗಳು ಕಾಣುವಾಗ ಅವರು ಮತ್ತೆಯೂ ಮತ್ತೆಯೂ ಆಕ್ರೋಶಭರಿತರಾಗಿ ಈ ತಪ್ಪಿಗೆ ನಾವು ಶಿಕ್ಷೆ ಕ್ಷಮೆಯನ್ನು ನೀಡುವುದಿಲ್ಲ ಎಂಬ ರೀತಿಯಲ್ಲಿ ಪೋಸ್ಟ್ಗಳನ್ನು ಮಾಡುತ್ತಿದ್ದಾರೆ. ಇನ್ನು ಎ ಪಿ ಉಸ್ತಾದ್ರವರ ಈ ಪ್ರಯತ್ನದ ಮೂಲಕ ಇಷ್ಟೊಂದು ದೊಡ್ಡದಾದಂತಹ ಒಂದು ಕ್ರಾಂತಿಯು ಇಲ್ಲಿ ಸೃಷ್ಟಿಯಾಯಿತು ಎಂಬ ರೀತಿಯಲ್ಲಿ ಕೇರಳದ ಎಲ್ಲ ಜನತೆಯೂ ಕೂಡ ಎ ಪಿ ಉಸ್ತಾದ್ರವರನ್ನು ಪ್ರಶಂಸಿಸುತ್ತಾರೆ. ಎ ಪಿ ಉಸ್ತಾದ್ರವರು ಎಂದು ಹೇಳಿದರೆ ನಿಮಗೆಲ್ಲರಿಗೂ ಕೂಡ ತಿಳಿದಿರುವಂತೆಯೇ ಭಾರತದ ಗ್ರ್ಯಾಂಡ್ ಮುಫ್ತಿಯವರಾಗಿದ್ದಾರೆ. ಇವರು ಅಲ್ಪಸಂಖ್ಯಾತರಾದ ಸುನ್ನಿ ಮುಸ್ಲಿಮರನ್ನು ಸಮಾಜದ ಎಲ್ಲ ರೀತಿಯಲ್ಲೂ ಸಾಮಾಜಿಕವಾಗಿಯೂ ಶೈಕ್ಷಣಿಕವಾಗಿಯೂ ಆರ್ಥಿಕವಾಗಿಯೂ ಮುಂಚೂಣಿಗೆ ತಂದಂತಹ ಒಂದು ಮಹಾನ್ ವ್ಯಕ್ತಿತ್ವವಾಗಿದ್ದಾರೆ. ಇವರು ಕಾಂತಪುರಂ ಎಂಬ ಕುಗ್ರಾಮದಲ್ಲಿ ಜನಿಸಿ, ಸಾಧಾರಣವಾಗಿಯೇ ಜನಿಸಿ ಅತಿ ದೊಡ್ಡದಾದಂತಹ ಒಂದು ಸಾಧನೆಯನ್ನೇ ತನ್ನ ಜೀವನದ ಮೂಲಕ ಎಲ್ಲರಿಗೂ ಮಾದರಿಯುತವಾದಂತಹ ಆ ಒಂದು ಜೀವನವನ್ನು ನಡೆಸಿದ್ದಾರೆ. ಉಸ್ತಾದರುಗಳೆಂದರೆ ಬರೀ ಮದ್ರಸಾಗಳಲ್ಲಿ ಶಿಕ್ಷಣವನ್ನು ಹೇಳಿಕೊಡುವುದು ಎಂಬ ಒಂದು ನೆಲೆಯಿಂದ ಜಾಗತಿಕ ಮಟ್ಟಕ್ಕೆ ಉಸ್ತಾದರುಗಳ ಬೆಲೆಯನ್ನು ಏರಿಸಿದಂತಹ ಒಂದು ಮಹಾನ್ ವ್ಯಕ್ತಿತ್ವವಾಗಿದ್ದಾರೆ ಈ ಎ ಪಿ ಉಸ್ತಾದರವರು. ಇವರು ನಡೆಸಿಕೊಂಡಿರುವ ಕೊಳ್ಳುತ್ತಿರುವಂತಹ ಸಂಸ್ಥೆಗಳ ಲೆಕ್ಕವನ್ನು ನೋಡಿದರೆ ಅದೆಷ್ಟೋ ಸಾವಿರಾರು ಸಂಖ್ಯೆಗಿಂತಲೂ ಮಿಗಿಲಾಗಿದೆ. ಇವರು ಸಮಾಜದಲ್ಲಿ ಏನೂ ಇಲ್ಲದ ಅದೆಷ್ಟೋ ಬಡವ ನಿರ್ಗತಿಕ ಮಕ್ಕಳನ್ನು, ಅನಾಥ ಮಕ್ಕಳನ್ನು ಇವರು ಆರೈಕೆ ಮಾಡುತ್ತಿದ್ದಾರೆ. ಇವರ ಸಂಸ್ಥೆಯಾದ ಕಲ್ಲಿಕೋಟೆಯಲ್ಲಿರುವ ಜಾಮಿಯಾ ಮರ್ಕಜು ಸಕಾಫತು ಸುನ್ನಿಯಾ ಎಂಬಂತಹ ಆ ಒಂದು ಸಂಸ್ಥೆಗೆ ನಾವೊಮ್ಮೆ ಭೇಟಿ ನೀಡಿದರೆ ನಮಗೆ ಕಾಣಬಹುದು, ಅದೆಷ್ಟೋ ಸಹಸ್ರಾರು ಅನಾಥ ಬಡ ನಿರ್ಗತಿಕ ಮಕ್ಕಳನ್ನು ನಮಗೆ ಅಲ್ಲಿ ಕಾಣಬಹುದು. ಯಾವುದೇ ಫೀಸ್ಗಳಿಲ್ಲದೆ ಅವರಿಗೆ ಉಚಿತವಾಗಿಯೇ ಶಿಕ್ಷಣಗಳನ್ನು ನೀಡುತ್ತಿರುವುದು ಬಹಳ ಅಚ್ಚರಿಯುತವಾದ ವಿಷಯವಾಗಿದೆ. ಆದರೆ ಇಷ್ಟೊಂದು ಒಳ್ಳೆಯ ಕಾರ್ಯಗಳನ್ನು ಸಮಾಜದಲ್ಲಿ ಮಾಡುತ್ತಿರುವಾಗಲೂ ಇವರನ್ನು ದ್ವೇಷಿಸುವಂತಹ ಹಲವಾರು ವ್ಯಕ್ತಿಗಳು ನಮ್ಮ ಸಮಾಜದಲ್ಲಿ ಈಗಲೂ ಕೂಡ ಇದ್ದಾರೆ. ಈ ಒಂದು ಒಳ್ಳೆಯ ಕಾರ್ಯ ಅಂದರೆ nimishapriya ಎಂಬ ಆ ಸ್ತ್ರೀಯ ಮರಣದಂಡನೆಯು ಮುಂದೂಡಿದಾಗಲೂ ಕೂಡ ಎ ಪಿ ಉಸ್ತಾದ್ರವರನ್ನು ಎಲ್ಲರೂ ಹೊಗಳುವ ಸಂದರ್ಭದಲ್ಲೂ ಕೂಡ ಇವರನ್ನು ದ್ವೇಷಿಸುವಂತಹ, ಇವರ ವಿರುದ್ಧವಾಗಿ ಪೋಸ್ಟ್ಗಳನ್ನು ಮಾಡುವ ವ್ಯಕ್ತಿಗಳು ಈಗಲೂ ಕೂಡ ಸಮಾಜದಲ್ಲಿ ನಮಗೆ ಕಾಣಬಹುದು. ಆನ್ಲೈನ್ಗಳಲ್ಲಿ ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ಇವರ ವಿರುದ್ಧವಾಗಿ ಹೇಳಿಕೆಗಳನ್ನು ನೀಡುತ್ತಿರುವುದು ಕೂಡ ಈಗಲೂ ಕೂಡ ನಮಗೆ ಅದನ್ನು ಕಾಣಬಹುದು.